ಬ್ಯಾಂಗ್ಳೂರ್ಗೆ ಬಂದಿರೋರು ಬಹುತೇಕ ಎಲ್ಲ ಹಳ್ಳಿಗಳಲ್ಲಿ ವಾಸ ಇದ್ದವ್ರೆ. ಆದ್ರೆ ಇವತ್ತು ಹಳ್ಳಿ ಸಂಸ್ಕೃತಿನೂ ನಾವು ಮರ್ತೋಗಿದ್ದೇವೆ. ಅದರ ಜೊತೆ ಜೊತೆಗೆ ಬರೀ ಹಳ್ಳಿತನ ಅಲ್ಲಷ್ಟೇ ಅಲ್ಲ, ನಾವು ಯಾರು ಅನ್ನೋದನ್ನು ಕೂಡ ಮರ್ತು ಹೋಗ್ತಾ ಇದ್ದೇವೆ. ನಮ್ಮ ಮೂಲತನ ಯಾವುದು ಅನ್ನೋದನ್ನ ಮರ್ತು ಹೋಗ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಜಾನಪದ ಸಾಹಿತ್ಯ ಆಗ್ಲಿ, ಸಂಗೀತ ಆಗ್ಲಿ, ಜಾನಪದ ನೃತ್ಯ ಆಗ್ಲಿ, ನಮ್ಮ ಭೂಮಿಯ ಸೊಗಡು ಏನಿದೆ, the beauty of our soil, ಅದನ್ನು ಕೂಡ ದಿನೇ ದಿನೇ ನಾವು ಮರೆತು ಹೋಗ್ತಾ ಇದ್ದೇವೆ. ಅದನ್ನ ಮರೆಯಬಾರದು ಅನ್ನೋ ಕಾರಣಕ್ಕಾಗಿ ಈ ತರ ಒಂದು ಸುಗ್ಗಿ-ಹುಗ್ಗಿ ಕಾರ್ಯಕ್ರಮವನ್ನ ಮಾಡಿ ಅದರ ಮುಖಾಂತರ ನಮ್ಮ ಸಂಸ್ಕೃತಿ, ನಮ್ಮ ಜಾನಪದ ಪರಂಪರೆ, ಸಾಹಿತ್ಯ, ಸಂಗೀತ, ನೃತ್ಯ, ಹಳ್ಳಿಯ ಸೊಗಡು ಇವೆಲ್ಲವನ್ನ ನಗರದಲ್ಲಿ ವಾಸ ಮಾಡೋ ಜನಗಳಿಗೆ, ಅದರಲ್ಲೂ ನಮ್ಮ ಮಕ್ಕಳಿಗೆ, ವಿಶೇಷವಾಗಿ ನಮ್ಮ ಮಕ್ಕಳಿಗೆ, ಯಾಕಂದ್ರೆ ಅವ್ರು ಯಾರು ಊರಿಗೆ ಹೋಗಕ್ಕಾಗೋದಿಲ್ಲ, ನೋಡಕ್ಕಾಗೋದಿಲ್ಲ, ಹಳ್ಳಿಯಲ್ಲಿ ಸಂಸ್ಕೃತಿ ಏನು ಗೊತ್ತಿಲ್ಲ, ಅವರಿಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ನಾವು ಈ ಸುಗ್ಗಿ-ಹುಗ್ಗಿ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಆ ಕಳೆದ.